ಹೀಗಿರುವಾಗ ಈ ಮಗುವಿನ ಹತ್ತು ಹನ್ನೊಂದು ವರ್ಷ ಆಗುವಾಗ ಮಗುವಿನ ಎಲ್ಲ ಶಿಕ್ಷಣಗಳು ಅತ್ಯುತ್ತಮ ರೀತಿಯಲ್ಲಿ ಮನೆಯಲ್ಲೇ ನಡೀತು. ಎಲ್ಲ ರೀತಿಯ ಶಿಕ್ಷಣವನ್ನು ಪಡೆದ್ರೂ ಸಹ ಮಗುವಿಗೆ ಲೌಕಿಕದಲ್ಲಿ ಆಸಕ್ತಿ ಇಲ್ಲ. ಲೌಕಿಕದ ಯಾವುದೇ ಒಂದು ಇನ್ನು ಮನೆ ಆಗು ಹೋಗಿದೆ, ಅದರಲ್ಲಿ ಮಗುವಿಗೆ ಆಸಕ್ತಿ ಇಲ್ಲ. ಇಡೀ ದಿನ ಅಧ್ಯಯನ, ಇಡೀ ದಿನ ಸಂಗೀತ, ಇಡೀ ದಿನ ದೇವರ ಕೈಂಕರ್ಯ, ಇವುಗಳಲ್ಲೇ ಕಾಲ ಕಳೀತಿರುವಾಗ ಆಗಿನ ಕಾಲದಲ್ಲಿ ಸುಮಾರು ಹತ್ತು ಹನ್ನೆರಡು ವರ್ಷಗಳ ಒಂದು ಗಂಡು ಮಗುವನ್ನ ಅಂಗಡಿಗೆ ಅವರ ಏನು ಹಿರಿಯರ ಒಂದು ಕೃಷಿ ಕಸಬಿದೆ ಅದಕ್ಕೆ ತೊಡಗಿಸಿಕೊಳ್ಳುವಂತೆ ಮಾಡುವಂಥದ್ದು ತಂದೆ ತಾಯಿಗಳು ಮಾಡುವಂತ ಕ್ರಿಯೆ. ಈ ಕೆಲಸಕ್ಕೆ ಮಗುವನ್ನು ತೆಗೆದುಕೊಂಡೋಗಿ ತಂದೆಗಾಗ್ಲಿಲ್ಲ. ವರದಪ್ಪ ನಾಯಕರಿಗೆ ಮತ್ತೆ ಚಿಂತೆ ಹತ್ಕೊಂಡು, ಇರುವ ಒಬ್ಬನೇ ಕುಡಿ, ಆಗರ್ಭ ಶ್ರೀಮಂತಿಕೆ ಇದೆ ನನ್ನಲ್ಲಿ, ನನಗೆ ಏನು ಕಡಿಮೆ ಇದೆ, ನನ್ನ ಮಗ ಅಂಗಡಿಗೆ ಬರುವುದಿಲ್ಲ, ಚಿನ್ನದ ವ್ಯಾಪಾರದಲ್ಲಿ ಚೂರೂ ಮನಸ್ಸಿಲ್ಲ, ಅದರಲ್ಲಿ ಕಲಿಯುವಂತ ಆಸಕ್ತಿಯೂ ತೋರ್ತಾ ಇಲ್ಲ, ಇಡೀ ದಿನ ಸಂಗೀತದಲ್ಲಿ ಮುಳುಗಿರ್ತಾನೆ, ದೇವರ ಕೆಲಸದಲ್ಲಿ ಮುಳುಗಿರ್ತಾನೆ, ಒಳ್ಳೆಯದೇ. ಆದರೆ ನಮ್ಮ ಕುಲ ಕಸಬನ್ನೇ ಯಾರಿಗೆ ಕೊಡೋದು, ಮುಂದಿನ ನಮ್ಮ ಕುಟುಂಬ ನಡೆಸುವವರು ಯಾರು? ಹೀಗೆಲ್ಲ ಚಿಂತೆಯಲ್ಲಿ ಒಂದು ದಿನ ವರದಪ್ಪ ನಾಯಕರು ಮಗನನ್ನು ಕರೆದುಕೊಂಡು ದೇವಸ್ಥಾನಕ್ಕೆ, ಪುರಂದರ ವಿಠಲನ ದೇವಸ್ಥಾನದಲ್ಲಿ ಜಗಲಿಯ ಮೇಲೆ ಕುಳಿತುಕೊಂಡು ಕಣ್ಣೀರು ಹಾಕ್ತಾ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರಂತೆ, ನನ್ನ ಮಗನಿಗೆ ಏನಾದ್ರೂ ಮಾಡಿ ಬುದ್ಧಿ ಕೊಡು ದೇವ್ರೆ, ನನ್ನ ಮಗನಿಗೆ ನೀನು ನಿನ್ನ ಒಂದು ಕೆಲಸದ ಜೊತೆ ಜೊತೆ ಅವನ ಕುಲಕಸಬನ್ನ ಮುಂದುವರ್ಸ್ಕೊಂಡು ಹೋಗುವಂತ ಬುದ್ಧಿ ಕೊಡು ಅಂತ ಬೇಡ್ಕೊಳ್ತಾ ಇರ್ಬೇಕಾದ್ರೆ ಸಣ್ಣ ಬಾಲಕ ಎದ್ದು ದೇವಸ್ಥಾನದ ಸುತ್ತ ಭಜನೆ ಮಾಡ್ತಾ ಪರಿವೇ ಇಲ್ಲದೆ ಭಜನೆ ಮಾಡುವುದನ್ನು ನೋಡಿ ತಂದೆಗೆ ಒಮ್ಮೆಲೆ ಸಿಟ್ಟು ಬಂತಂತೆ. ಅಲ್ಲ, ನಾನು ದೇವರಲ್ಲಿ ಬೇಡ್ಕೊಳ್ತಾ ಇದ್ದೇನೆ, ಅದನ್ನು ಬಿಟ್ಕೊಂಡು ದೇವ್ರು ಮತ್ತೆ ಇವನಿಗೆ ಭಜನೆಯನ್ನೇ ತುಂಬಿದ್ರಲ್ಲ ತಲೆಯಲ್ಲಿ ಅಂತ ಹೇಳಿ ಸಿಟ್ಟಿನಿಂದ ಮಗುವನ್ನ ಎಳೆದುಕೊಂಡು ಅಲ್ಲಿ ದೇವಸ್ಥಾನದ ಒಳಗಿನ ಗರ್ಭಗುಡಿಯ ಒಂದು ಹೊರಗಿನ ಪ್ರಾಕಾರ ಏನಿದೆ ಅಲ್ಲಿ ಒಳಗೆ ಹಾಕಿ ಬೀಗ ಹಾಕಿ ಮನೆಗೆ ಬಂದು ತಾಯಿಗೆ ಹೇಳಿ, ತಾಯಿಗೆ ಮತ್ತೆ ಹೆಂಡತಿಗೆ ಹೇಳಿದ್ರಂತೆ, ಅವನಿಗೆ ದೇವಸ್ಥಾನದಲ್ಲಿ ಕೂಡಿ ಹಾಕಿ ಬಂದಿದ್ದೇನೆ, ಅವನಿಗೆ ಅನ್ನ ಆಹಾರ ಯಾವುದನ್ನು ಕೊಡಬಾರ್ದು, ನಾನು ಪುರೋಹಿತರಿಗೆ ಭಟ್ರಿಗೆ ಹೇಳಿ ಬರ್ತೇನೆ, ಆ ದೇವಸ್ಥಾನದಲ್ಲಿರೋ ಯಾರೊಬ್ರು ಅವನಿಗೆ ಊಟ ಹಾಕ್ಬಾರ್ದು, ಅವಾಗ್ಲೇ ಬುದ್ಧಿ ಬರುದು. ಉಪವಾಸ ಇದ್ರೆ ನಾವ್ ಹೇಳ್ತೀವಲ್ಲ ಮಕ್ಳಿಗೆ, ಉಪವಾಸ ಇದ್ರೆ ಬುದ್ಧಿ ಬರ್ತದೆ ಅಂತ, ಹಾಗೆ ಅವನಿಗೆ ಉಪವಾಸ ಇದ್ರೆ ಬುದ್ಧಿ ಬರ್ತದೆ ಅಂತ ಹೇಳಿ ತಂದೆ ಸಿಟ್ಟಿನಿಂದ ಅಂಗಡಿಯ ಕಡೆ ನಡೆದ್ರಂತೆ. ಇಲ್ಲಿ ಅಜ್ಜಿ ಮತ್ತೆ ಅಮ್ಮನಿಗೆ ಸಂಕಟ, ಇರುವ ಒಂದು ಕುಡಿ ಸಣ್ಣ ಮಗು, ಮಗುವಿಗೆ ಅನ್ನ ಆಹಾರ ಇಲ್ಲದೆ ಹೇಗಿರ್ತದೆ ಅನ್ನುವ ಚಿಂತೆಯಲ್ಲಿರುವಾಗ ಇಲ್ಲಿ ಇವನಿಗೆ ದೇವಸ್ಥಾನವೂ ಒಂದೇ ಮನೆಯೂ ಒಂದೇ, ಸಂಗೀತ ಹೇಳ್ತಾ ಕೂತಾನ, ಅವನಿಗೆ ಈ ಕಡೆ ಪರಿವೇನೆ ಇಲ್ದಿರ ಕೂತಿರುವಾಗ ಮಧ್ಯರಾತ್ರಿ ಹೊತ್ತಿಗೆ ಮೈ ತುಂಬ ಬಂಗಾರ ಹಾಕೊಂಡು ಅಲ್ಲಿ ಮಹಾಲಕ್ಷ್ಮಿ ತನ್ ಇವನ ತಾಯಿಯ ರೂಪದಲ್ಲಿ ಬಂದು ಬಡಿಸ್ತಾ ಇದ್ದಾಳಂತೆ. ಊಟ ಮಾಡಿದ, ಮಲಗಿದ. ಬೆಳಿಗ್ಗೆ ಎದ್ದು ತಂದೆ ಬಂದು ನೋಡ್ತಾರೆ, ಇವನು ಭಾರಿ ಏನು ಉಪವಾಸ ಇರುವಾಗೆ ಕಾಣಿಸ್ತಾನೆ ಇಲ್ಲ ಮಗು.
ಭಾರಿ ಆಶ್ಚರ್ಯ ಆಯ್ತಂತೆ. ಕೇಳಿದ್ರಂತೆ, ಅಲ್ಲ ನಿನ್ನೆ ನಿನಗೆ ನಿನ್ನ ಇಲ್ಲಿ ಹಾಕಿ ಹೋಗಿದ್ನಲ್ವಾ, ನಿನ್ಗೆ ಉಪವಾಸ ಇದ್ದಂಗಿಲ್ಲ ನೀನು, ಯಾರು ನಿಂಗೆ ಬಡ್ಸಿದ್ರು? ಅಮ್ಮ ಬಡ್ಸಿದ್ಲ ಅಂತ. ಹೌದು, ಅಮ್ಮ ಬಂದ್ ಬಡ್ಸಿದ್ಲು, ಅಮ್ಮ ರಾತ್ರಿ ಬಂದು ಊಟ ಹಾಕಿ ಹೋಗಿದ್ದಾಳೆ. ಇಲ್ಲಿ ಮನೆಗೆ ಬಂದು ಹೆಂಡತಿಗೆ ಜೋರ್ ಮಾಡಿದ, ನಿಂಗೆ ಹೇಳಿದ್ದಲ್ಲ ಊಟ ಹಾಕ್ಬಾರ್ದಂತ ಹೇಳಿದ್ದಲ್ಲ ಮಗುವಿಗೆ. ಇಲ್ಲ, ನಾ ಸತ್ಯಕ್ಕೂ ನಾನು ದೇವಸ್ಥಾನ ಬದಿ ಹೋಗ್ಲೇ ಇಲ್ಲ, ರಾತ್ರಿ ಯಾರಾದ್ರೂ ದೇವಸ್ಥಾನ ಬದಿ ಹೋಗ್ತಾರ? ನಂಗೆ ಚಿಂತೆ ಅಂದ್ರೆ ರಾತ್ರಿ ನಿದ್ರೆ ಇಲ್ಲ, ಹೌದಾ, ಆದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ಲಿಲ್ಲ. ತಂದೆಗೆ ಚಿಂತೆ ಹತ್ಕೊಂಡ್ರಂತೆ, ಯಾರು ಬಡ್ಸಿರ್ಬೋದು ಯಾರು ಬಡ್ಸಿರ್ಬೋದು ಅಂತೇಳಿ. ಕಡೆಗೆ ಹೀಗೆ ಎರಡು ಕಾಲವೂ ದಿನ ಸಂಜೆ ಇವನನ್ನು ಕೂಡಿ ಹಾಕಿದ್ರು. ಬೆಳಗ್ಗೆ ಆಗುವಾಗ ಇವನು ಮತ್ತೆ ಯಥಾ ಪ್ರಕಾರ. ಕಡೆಗೆ ತಂದೆಗೆ ಗೊತ್ತಾಯ್ತಂತೆ, ಇದು ವಿಠಲನದೇ ಕೆಲಸ, ವಿಠಲನೇ ಕಾಪಾಡಿದ ನನ್ನ ಮಗನನ್ನ ಅಂತೇಳಿ ಮತ್ತೆ ಬಂದು ದೇವರ ಬಳಿಯಲ್ಲಿ ಸಾಷ್ಟಾಂಗ ನಮಸ್ಕಾರ ಹಾಕಿ ಬೇಡಿದಂತೆ, ದೇವರೇ ನನಗೆ ಕೊಟ್ಟದ್ದು ನೀನು ಒಬ್ಬ ಮಗನನ್ನ, ಒಬ್ಬ ಮಗನನ್ನ ಕೊಟ್ಟು ನನ್ಗೆ ಹೀಗ್ ಮಾಡಿದ್ರೆ, ನಾನು ಇಬ್ರು ಮೂರು ಜನ ಮಕ್ಕಳಿದ್ರೆ ಒಬ್ಬನಾದ್ರೂ ನಿನ್ ಕೈಂಕರ್ಯಕ್ಕೆ ಬಿಡ್ತಿದ್ದೆ, ಇವನನ್ನ ನನ್ನ ಕುಲ ಕಸುಬಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ನನ್ಗೆ ಅನುಮತಿ ಕೊಡು ಅಂತೇಳಿ ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕೈ ಕಣ್ಣೀರ್ ಹಾಕಿದ್ರಂತೆ. ಅಷ್ಟೊತ್ತಿಗೆ ಮಗ ಅಲ್ಲಿ ಕೂತವನು ತಂದೆ ಅಳುದನ್ನು ನೋಡಿ ಏನನ್ನಿಸ್ತೋ ಗೊತ್ತಿಲ್ಲ, ಎದ್ದು ನಿಂತು, ಅಪ್ಪ ಹೇಳಪ್ಪ ಅಂಗಡಿಗೆ ಹೋಗೋಣ ಅನ್ನಂತೆ. ಅಷ್ಟೊತ್ತಿಗೆ ತಂದೆಗೆ ಒಂದು ಸರಿ ದೇವರೇ ನನ್ನ ಮಗನ ಬಾಯಲ್ಲಿ ನುಡಿಸಿದಂತೆ ಭಾರಿ ಖುಷಿಯಿಂದ ಮಗನ ಕೈ ಹಿಡ್ಕೊಂಡು ಸೀದಾ ಮನೆಗೆ ಕರ್ಕೊಂಡ್ ಬಂದ್ರಂತೆ. ಬಂದ್ಬಿಟ್ಟು ಹೆಂಡತಿಗಳನ್ನ ಇವನಿಗೆ ಊಟ ಹಾಕು ಅಂತ. ಊಟ ಮಾಡಿದ ತಂದೆ ಮಗ ಅಂಗಡಿಗೆ ಹೋಗಿದ ನಂತರ ರಾತ್ರಿಯವರೆಗೆ ಚಿನ್ನದ ಕೆಲಸದಲ್ಲಿ ಮುಳುಗಿದ್ನಂತೆ ಮಗ. ಅಪ್ಪನ ಜೊತೆ ಜೊತೆನೇ ಆಸಕ್ತಿಯಿಂದ ಕಲಿತಿದ್ನಂತೆ. ಅಷ್ಟೊತ್ತಿಗೆ ತಂದೆಗೆ ನೆಮ್ಮದಿ ಆಯ್ತಂತೆ, ನನ್ನ ಮಗ ಚಿನ್ನದ ಕೆಲಸ ಕಲಿತಾ ಕಲಿತಾ ಇದ್ದಾನೆ, ಇನ್ನು ಅಂಗಡಿಗೆ ಬರ್ತಾನೆ ಅಂತೇಳಿ ಮಗನಿಗೆ ಕೇಳಿದ್ರಂತೆ. ಅಲ್ಲ ಮಗು, ನೀನು ಸಂಗೀತಕ್ಕೆ ಹೋಗ್ತಿದ್ಯಲ್ಲ, ಅದನ್ನೆಲ್ಲ ಬಿಟ್ಟು ನೀ ಚಿನ್ನದ ಕೆಲಸ ಮಾಡಿದ್ರೆ ನಿಂಗೆ ದುಃಖ ಆಗುದಿಲ್ವಾ ಅಂತ. ಇಲ್ಲಪ್ಪ, ನಾನು ಸಂಗೀತಕ್ಕೆ ಹೋದ್ರೆ ನಿನಗೆ ದುಃಖ ಆಗ್ತದಲ್ಲ, ಹಾಗಾಗಿ ನಿನ್ ನಿನ್ನ ದುಃಖದ ಮುಂದೆ ನನ್ನ ದುಃಖ ಯಾವ ಲೆಕ್ಕ, ನಾನು ನಿನ್ ಮುಂದೆ ಅಂಗಡಿಗೆ ಬರ್ತೇನೆ, ನಾನು ನಿನ್ನ ಕುಲಕಸಬನ್ನು ನಾನು ಕಲಿತೇನೆ, ನಂಗೆ ಕಲಿಸು ಅಂತ ತಂದೆಗೆ ಕೇಳ್ಕೊಂಡಂತೆ. ಆಗ ವರದಪ್ಪ ನಾಯಕ ತುಂಬಾ ಖುಷಿ ಪಟ್ಟು, ದೇವರೇ ನನ್ನ ವಿಠಲನೇ ದಾರಿ ತೋರಿಸಿದ ಅಂತ ಹೇಳಿ ಆ ದಿನ ದೇವರಿಗೆ ನಮಸ್ಕಾರ ಮಾಡಿ ಆ ಮಗುವಿಗೆ ಸಂಪೂರ್ಣವಾದ ರತ್ನಪಡಿ ವ್ಯಾಪಾರದ ಆ ಆಳ ಆಗು ಹೋಗು ಅದರ ಎಲ್ಲವನ್ನ ಕಲಿಸಿದ್ರಂತೆ. ಕಲಿಸಿ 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 ಯಾವ ರೀತಿಯಲ್ಲಿ ಕಲಿತ ಅಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದೆ, ಅದು ಸಾಮಾನ್ಯದ ಒಂದು ಚೇತನ ಅಲ್ಲ, ದಿವ್ಯ ಚೇತನ. ಹೇಗೆ ಸಂಗೀತವಾದ ಆಳಾಭ್ಯಾಸವನ್ನು ಹತ್ತು ವರ್ಷಗಳಲ್ಲಿ ಮುಗಿಸಿದ, ಅದೇ ರೀತಿಯಲ್ಲಿ ಈ ಚಿನ್ನದ ರತ್ನಪಡಿಯ ವ್ಯಾಪಾರದ ಕುಲ ಕಸಬನ್ನ ಕೆಲವೇ ವರ್ಷಗಳಲ್ಲಿ ಕೈ ಕರಗತ ಮಾಡಿಕೊಂಡು ಇಡೀ ಊರಿನಲ್ಲಿ ಇವನಂತ ರತ್ನ ಪರೀಕ್ಷಕರು ಇಲ್ಲ ಅನ್ನುವ ಮಟ್ಟಕ್ಕೆ ಈ ಶ್ರೀನಿವಾಸ ಬೆಳೆದ. ಬೆಳೆದ ಶ್ರೀನಿವಾಸ ಅಷ್ಟೇ ಅಲ್ಲ, ತಂದೆಗೆ ತೃಪ್ತಿಯಾಗುವಷ್ಟು ಮಟ್ಟಿಗೆ ಅಂಗಡಿಯ ವ್ಯಾಪಾರದಲ್ಲಿ ತೊಡಗಿಸಿಕೊಂಡ. ಅಷ್ಟೇ ಅಲ್ಲ, ತಂದೆ ಅವನ ಕೈಗೆ ಎಲ್ಲ ಬೀಗದ ಕೈ ಅಂಗಡಿ ಎಲ್ಲ ಆಗುವಗಳನ್ನ ಅವನಿಗೆ ಒಪ್ಪಿಸಿ ಅವನಿಗೆ ಎಲ್ಲ ರೀತಿಯ ಒಂದು ವ್ಯಾಪಾರದ ಸೂಕ್ಷ್ಮಗಳನ್ನು ತಿಳಿಸಿ ಒಂದು ಮಾತು ಹೇಳಿದ್ರಂತೆ ತಂದೆ, ಮಗು ನೋಡು, ನನಗೆ ಒಂದು ಆಸೆ ಇತ್ತು, ಏನಂತ ಹೇಳಿದ್ರೆ ನಂಗೆ ನವಕೋಟಿ ನಾರಾಯಣ ಅಂತ ಬಿರುದು ಪಡಿಬೇಕಂತ ಆಸೆ ಇತ್ತು. ನವಕೋಟಿ ಅಂತ ಹೇಳಿದ್ರೆ ಒಂಬತ್ತು ಕೋಟಿ ವರಾಹ, ಚಿನ್ನದ ಒಂದು ವರಾಹ, ಅದನ್ನ ಪಡೆದಷ್ಟು ಸುಲಭ ಇಲ್ಲ, ಅದನ್ನ ನೀನು ಪಡಿಬೇಕು, ನೀನು ನವಕೋಟಿ ನಾರಾಯಣ ಆಗ್ಬೇಕು, ಅದೊಂದು ನನ್ನ ಆಸೆ ಮಗು, ಅದನ್ನ ನೀನು ಈಡೇರಿಸಿದ್ರೆ ಮತ್ಯಾವ ಆಸೆಯು ನಿನ್ನಿಂದ ನಾನು ಇಟ್ಕೊಳ್ಳಿಲ್ಲ, ಎಲ್ಲ ಪೂರೈಸಿದಿ, ನಿನ್ನಂತ ಮಗನನ್ನ ಪಡಿಲಿಕ್ಕೆ ನಾನು ಧನ್ಯ ಅಂತ ಹೇಳಿ ತಂದೆ ಇವನಿಗೆ ಆಶೀರ್ವಾದ ಮಾಡಿದ್ರಂತೆ. ಹಾಗೆ ತಂದೆ ಏನ್ ಮಾಡಿದ್ರೆ, ಅಲ್ಲಿನೇ ಹತ್ತಿರದ ಒಂದು ಬ್ರಾಹ್ಮಣ ಮನೆತನದ ಒಂದು ಹುಡುಗಿಯನ್ನ ತೆಗೆದುಕೊಂಡು ಬಂದು ಅವಳಿಗೆ ಸರಸ್ವತಿ ಬಾಯಿ ಅಂತ ನಾಮಕರಣ ಮಾಡಿ ಒಂದು ಸುಶಿಕ್ಷಿತವಾದ ಸುಶೀಲೆಯಾದ ಧರ್ಮ ಸದ್ಗುಣ ಸಂಪನ್ನೆಯಾದ ಒಬ್ಬ ಹುಡುಗಿಯನ್ನ ತೆಗೆದುಕೊಂಡು ಬಂದು ಹದಿನಾಲ್ಕು ಹದಿನೈದು ವರ್ಷದ ಈ ಪುರಂದರನಿಗೆ, ಶ್ರೀನಿವಾಸನಿಗೆ ಸರಸ್ವತಿ ಬಾಯಿ ಜೊತೆ ವಿವಾಹ ಆಗ್ತದೆ. ವಿವಾಹ ಆದ ನಂತರ ತಂದೆ ಅತ್ಯಂತ ತೃಪ್ತಿಯಿಂದ ಆ ತಮ್ಮ ವೃತ್ತಿ ಜೀವನದ ನಿವೃತ್ತಿ ಪಡೆದ್ರೆ ಈ ಶ್ರೀನಿವಾಸನಾಯಕ ಸಂಪೂರ್ಣವಾಗಿ ಈ ಚಿನ್ನದ ವ್ಯಾಪಾರ ಮತ್ತು ತಂದೆಯ ಒಂದು ನವಕೋಟಿ ನಾರಾಯಣ ಬಿರುದು ಪಡೆಯುವ ಆಸೆಯತ್ತ ಸಂಪೂರ್ಣವಾಗಿ ತೊಡಗಿಸ್ಕೊಂಡಂತೆ. ಹೇಗೆ ತೊಡಗಿಸ್ಕೊಂಡ ಅಂತ ಹೇಳಿದ್ರೆ, ಯಾವುದೇ ರೀತಿಯ ಖರ್ಚು ವೆಚ್ಚಗಳನ್ನು ಬರೀದೆ ಮಾಡ್ತಿರ್ಲಿಲ್ಲಂತೆ. ಒಂದು ನಯಾ ಪೈಸೆಯು ಅಂದ್ರೆ ಪೈಸೆ ಪೈಸೆ ಲೆಕ್ಕ, ಯಾವ ಒಂದು ಪೈಸೆಯು ತಪ್ಪಿ ಹೋಗ್ಬಾರ್ದು. ಯಾಕಂದ್ರೆ ನವಕೋಟಿ ನಾರಾಯಣ ಒಂದ್ ರೂಪಾಯಿ ಕಮ್ಮಿ ಇದ್ರೆ ನಮ್ಗೆ ನವಕೋಟಿ ಕೊಡ್ತಾರಾ? ಇಲ್ಲ ಅಲ್ವಾ? ಈ ರೀತಿಯ ಲೆಕ್ಕಾಚಾರದ ಒಂದು ಜಿ ಬದುಕನ್ನ ಶ್ರೀನಿವಾಸನಾಯಕ ಕಟ್ಟಿಕೊಂಡು ಇಡೀ ಒಂದು ಊರಿನಲ್ಲಿ ಜಿಪುಣಲ್ಲಿ ಜಿಪುಣಾಗ್ರೇಸರ ಅಂತ ಪಟ್ಟವನ್ನ ಪಡ್ಕೊಂಡಂತೆ. ಶ್ರೀನಿವಾಸನಾಯಕನ ಪತ್ನಿ ಸರಸ್ವತಿ ದೇವಿ. ಈ ಸರಸ್ವತಿ ದೇವಿ ಅಥವಾ ಸರಸ್ವತಿ ಬಾಯಿ ಏನಿದ್ದಾಳೆ, ಅವಳು ದೊಡ್ಡ ಸಾಧ್ವಿಮಣಿ. ಅವಳಿಗೆ ಅವಳ ಅತ್ತೆ ಮಾವ ಹಾಗೆ ತವರು ಮನೆಯ ಸಂಸ್ಕಾರ ಎಷ್ಟರ ಮಟ್ಟಿಗಿತ್ತಂತ ಹೇಳಿದ್ರೆ, ಐಹಿಕ ಭೋಗ ಲಾಲಸೆಯಲ್ಲಿ ಆಸೆ ಇಲ್ಲ. ಯಾರಾದ್ರೂ ಅಮ್ಮ ಅಂತ ಬಂದ್ರೆ ಅವ್ರಿಗೆ ಒಂದು ಅಷ್ಟು ಕೊಡ್ಬೇಕನ್ನುವ ಆಸೆ ಅಷ್ಟೇ ಅಲ್ಲ, ಯಾರಾದ್ರೂ ನಮ್ಮಲ್ಲಿ ಬೇಕಾದಷ್ಟು ಸಂಪತ್ತು ತುಂಬಿ ತುಳುಕ್ತಾ ಇದೆ, ಯಾರಿಗಾದ್ರೂ ನಾಲ್ಕು ಜನಕ್ಕೆ ಉಪಕಾರ ಮಾಡ್ಬೇಕು ಅನ್ನುವಂತಹ ಒಂದು ಧಾರ್ಮಿಕ ಪ್ರಜ್ಞೆಯುಳ್ಳಂತಹ ಸಾಧ್ವಿ. ಆದರೆ ಗಂಡ ಜಿಪುಣಾತಿ ಜಿಪುಣ, ಇವನಿಗೆ ಒಬ್ಬರಿಗೆ ಒಂದು ರೂಪಾಯಿ ಕೊಡೋದಂದ್ರೆ ಆಗುದಿಲ್ಲ. ಇದರ ಮಧ್ಯದಲ್ಲಿ ಇವರಿಗೆ ನಾಲ್ಕು ಜನ ಮಕ್ಕಳು. ಆ ನಾಲ್ಕೂ ಜನ ಮಕ್ಕಳು ಈ ಅಪ್ಪನ ಒಂದು ಗರಡಿಯಲ್ಲಿ ಪಳಗಿದ್ದಾರೆ. ಅದರಲ್ಲೂ ಮೊದಲನೆಯವ ವರದಪ್ಪ, ಅಂದ್ರೆ ಅದ್ ಅಜ್ಜ ತಂದೆಯ ಹೆಸರನ್ನೇ ಮೊಮ್ಮಗನಿಗೆ ಇಟ್ಟಿದ್ದ, ತಂದೆ ತೀರಿಕೊಂಡ ನಂತರ ಹುಟ್ಟಿದಾದ್ರಿಂದ ಅವನಿಗೆ ಮೊದಲ ಮಗುವಿಗೆ ವರದಪ್ಪ ಅಂತ ಹೆಸರಿಟ್ಟಿದ್ದಾನೆ. ಮೊದಲನೇ ಅವನು ವರದಪ್ಪ ಆದ್ರೆ ಎರಡನೆಯವನು ಗುರು, ಗುರುಪುರಂದರ ಅಂತ ಕಡೆಗೆ ಅವನು ದಾಸದೀಕ್ಷೆಯನ್ನ ಪಡಿತಾನೆ. ಮೂರನೇವನು ಅಭಿನವ, ನಾಲ್ಕನೇವನು ಮಧ್ವಪತಿ, ಕೊನೆಯ ಒಂದು ಹೆಣ್ಣು ಮಗು ಲಕ್ಷ್ಮಿ. ಹೀಗೆ ಈ ಐದು ಮಕ್ಕಳನ್ನು ಪಡೆದವರು ಪಡೆದ್ರು ಐದೂ ಮಕ್ಕಳಿಗೆ ಜಿಪುಣರತನದಲ್ಲಿ ಹೇಗೆ ಜೀವನ ಮಾಡುವುದಂತ ಹೇಳಿಕೊಟ್ಟಿದ್ದ.
ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಮೊದಲನೇ ಮಗ ವರದಪ್ಪನನ್ನು ತನ್ನ ಸಂಪೂರ್ಣ ವ್ಯಾಪಾರಿ ವೃತ್ತಿಯಲ್ಲಿ ಪಳಗಿಸಿ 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 ಅವನಿಗೆ ಹಣದ ಲೆಕ್ಕಾಚಾರದಲ್ಲಿ ಅತ್ಯಂತ ಪರಿಣತಿಯನ್ನು ಕೊಟ್ಟಿದ್ದ ಶ್ರೀನಿವಾಸ ನಾಯಕ. ಕಡೆಗೆ ಒಂದು ದಿನ ಶ್ರೀನಿವಾಸನಾಯಕ ಯಾವುದೋ ಕೆಲಸಕ್ಕೆ ಮನೆ ಕಡೆ ಬಂದಾಗ ಈ ಸಾಧ್ವಿಮಣಿ ಸರಸ್ವತಿ ಯಾರಿಗೋ ಒಂದಿಷ್ಟು ಧಾನ್ಯವನ್ನ ಕೊಡುವುದನ್ನು ನೋಡಿ ನೋಡಿಬಿಟ್ಟ. ಅಲ್ಲಿಂದ ಶುರುವಾಯ್ತು ಮತ್ತೊಂದು ಕತೆ, ಜಿಪುಣತನದ ಮತ್ತೊಂದು ಕತೆ ಶುರುವಾಯ್ತು. ಏನು, ಈ ವರದಪ್ಪ ನಾಯಕನನ್ನ ಕರೆದು ಮನೆಗೆ ಕುಡಿಸಿದ. ಇನ್ನು ಮುಂದೆ ಅಮ್ಮನಿಗೆ ಯಾವುದೇ ಧಾನ್ಯ ಕೊಡುವುದಿರ್ಲಿ, ಅಡುಗೆ ಮನೆಗೆ ಏನೆಲ್ಲ ಬೇಕು ಅದೆಲ್ಲವನ್ನು ಅಳತೆ ಮಾಡಿ ಕೊಡ್ಬೇಕು, ಮನೆಗೆ ಎಷ್ಟು ಬೇಕೋ ಅಷ್ಟು, ಅದ್ರ ಮೇಲೆ ಒಂದು ಕಾಳು ಜಾಸ್ತಿ ಕೊಡ್ಲಿಕ್ಕಿಲ್ಲ ಅನ್ನುವ ಕಟ್ಟಪ್ಪಣೆಯನ್ನು ಕೊಟ್ಟು ಮನೆಗಾವಲಿಗೆ ವರದಪ್ಪ ನಾಯಕನನ್ನು ನೇಮಿಸಿದ. ಇದನ್ನು ನೋಡಿ ಮೊದಲು ಸರಸ್ವತಿ ಬಾಯಿಗೆ ಅಷ್ಟು ಗೊತ್ತಾಗ್ಲಿಲ್ಲ. ಇವಳು ಅನ್ಕೊಂಡಿದ್ಲ ಅಂತ ಹೇಳಿದ್ರೆ, ಏನೋ ಆ ಮನೆ ಕೆಲ ಎಲ್ಲ ಮನೆ ವಾರ್ತೆ ನೋಡ್ಕೊಳ್ಬೇಕಲ್ಲ, ಅದಕ್ಕೆ ಮಗನಿಗೆ ಇಲ್ಲಿ ಪರಿಣತಿಯನ್ನು ಕೊಡ್ತಾ ಇರ್ಬೇಕು ಅಪ್ಪ ಅಂತ ಅವಳು ಆಲೋಚನೆ ಮಾಡ್ತಾ ಇದ್ಲು. ಕಡೆ ಕಡೆಗೆ ಇವನ್ನೆಲ್ಲ ತೂಕ ಮಾಡಿ ಕೊಡೋದು, ಅಮ್ಮ ಒಂದು ಪೈಸೆ ಆಚೆಚೆ ಮಾಡ್ಲಿಕ್ಕೆ ಬಿಡುದಿಲ್ಲ, ಇದೆಲ್ಲ ನೋಡಿ ಅವಳು ಮಗನಿಗೆ ಅಣಗಿಸ್ಲಿಕ್ಕೆ ಶುರು ಮಾಡಿದ್ಲು. ಅಮ್ಮ ಅಪ್ಪ ರಾಮ ಆದ್ರೆ ನೀನ್ ಲಕ್ಷ್ಮಣ, ಹೇಗೆ ಲಕ್ಷ್ಮಣ ರಾಮ ಹಾಕಿದ ಗೆರೆ ದಾಟುದಿಲ್ಲ, ಹಾಗೆ ನೀನ್ ಅಪ್ಪ ಹಾಕಿದ ಗೆರೆಯನ್ನ ದಾಟುದಿಲ್ಲ, ನಿಮ್ಮಿಬ್ಬರನ್ನ ಕಣ್ ತಪ್ಪಿಸಿ ನಾನು ಯಾರಿಗೆ ಏನ್ ಕೊಡ್ಲಿಕ್ಕೆ ಆಗ್ತದೆ, ಇಷ್ಟೆಲ್ಲ ಸಂಪತ್ತು ತುಂಬಿ ತುಳುಕ್ತಾ ಇದೆ, ಏನು ಉಪಯೋಗ, ನಾಲ್ಕು ಜನರಿಗೆ ಉಪಯೋಗ ಮಾಡಿದಂತ ಈ ಬದುಕು ಇದ್ರೆಷ್ಟು ಬಿಟ್ರೆಷ್ಟು ಅನ್ನೋದನ್ನ ಅವಳ ಮಗನಿಗೆ ಯಾವಾಗ್ಲೂ ಹೇಳ್ತಾ ಇದ್ಲು. ಆದ್ರೆ ಅವನಿಗೆ ಕಿವಿಗೆ ಹೋಗುದಿಲ್ಲ, ಅವನಿಗೆ ಅಪ್ಪ ಹಾಕಿದ ಗೆರೆ ದಾಟ್ಲಿಕ್ಕಿಲ್ಲ, ಅಮ್ಮ ಅಷ್ಟೇ, ಮನೇಲಿ ಏನ್ ಬೇಕೋ ಅದೆಲ್ಲವನ್ನ ಅವನ್ ಕೊಡ್ಬೇಕು, ಇವಳು ಮಾಡ್ಬೇಕು, ಒಂದು ಅಗಳು ಆಚೆ ಈಚೆ ಆಗಂಗಿಲ್ಲ, ಅಥವಾ ಯಾರಿಗೂ ಕೊಡುವ ಹಾಗೂ ಇಲ್ಲ ಇವಳು. ಈ ರೀತಿಯ ಬದುಕನ್ನು ನೋಡಿ ನೋಡಿ ಊರಿನಲ್ಲೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಇವಳ ಜೊತೆಯವರ ಜೊತೆಗಾರೆಲ್ಲ ಹೇಳಲಿಕ್ಕೆ ಶುರು ಮಾಡಿದ್ರು, ಊರಿನಲ್ಲಿ ಜಿಪುಣರಿದ್ರೆ ಅದು ಶ್ರೀನಿವಾಸನಾಯಕರು ಅಂತ ಆಗರ್ಭ ಶ್ರೀಮಂತಿಕೆ ಇದ್ರು ಒಬ್ಬರಿಗೆ ಒಂದು ಕಾಸನ್ನು ದಾನ ಮಾಡಿದವರಲ್ಲ, ಒಬ್ಬರಿಗೆ ಒಂದು ಕಾಸನ್ನು ಪುಣ್ಯ ಕೆಲಸಗಳಿಗೆ ಕೊಟ್ಟದ್ದಿಲ್ಲ, ಜಿಪುಣ ಎಂತ ಜಿಪುಣ ಗಂಡ ನಿಂದು ಅಂತ ಹೇಳಿ ಇವಳಿಗೆ ಅಣಗಿಸ್ಲಿಕ್ಕೆ ಶುರು ಮಾಡಿದಾಗ ಇವಳಿಗೆ ತುಂಬಾ ದುಃಖ ಆಗ್ತಿತ್ತಂತೆ. ಯಾಕೆ ಅಂತ ಹೇಳಿದ್ರೆ, ಆಗರ್ಭ ಶ್ರೀಮಂತಿಕೆ, ದೊಡ್ಡದಾದ ಮನೆ, ನಾಲ್ಕು ಜನ ಅತಿಥಿಗಳು ಬಂದು ಉಂಡು ಹೋಗುವಂತ ಮನೆಯಲ್ಲಿ ನಿತ್ಯದ ಅಡಿಗೆ ಬಿಟ್ರೆ ಬೇರೆ ಇಲ್ಲ, ಇವರಿಗೂ ಎಷ್ಟು ಬೇಕು ಅಷ್ಟೇ, ಒಂದು ಅಗಳು ಜಾಸ್ತಿ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಇಂತಹ ಬದುಕು ಬೇಕು, ಇಷ್ಟೆಲ್ಲ ಸಂಪತ್ತಿದೆ ಯಾರಿಗೋಸ್ಕರ, ಯಾಕೆ ಈ ಸಂಪತ್ತು ಅನ್ನೋದನ್ನ ಅವಳು ಮನಸ್ಸಿಗೆ ಯಾವಾಗ್ಲೂ ಕೊರಗು ಅವಳ ಮನಸ್ಸಿನಲ್ಲಿ ಇದ್ದಿತ್ತಂತೆ. ಯಾವಾಗ್ಲೂ ಗಂಡನಿಗೆ ಹೇಳೋದಂತ ಅವಳು, ಏನಾದ್ರೂ ನಿಮ್ಗೆ ದಾನ ಮಾಡೋ ಬುದ್ಧಿ ಬರೋದಿಲ್ವೇ, ಯಾರಿಗಾದ್ರೂ ಒಂದ್ ನಾಲ್ಕು ಜನಕ್ಕೆ ಕೊಡ್ಬೋದಲ್ಲ, ಇಷ್ಟೊಂದು ಸಂಪತ್ತು ತುಂಬಿ ತುಳುಕ್ತಾ ಇದೆಯಲ್ಲ ಅಂತ ಹೇಳಿದಾಗ ಶ್ರೀನಿವಾಸ ನಾಯಕನ ಮಾತು ಒಂದೇ, ಏನಂತ ಹೇಳಿದ್ರೆ, ಸಂಪತ್ತು ನಮಿಗೋಸ್ಕರ ನಾನು ಕಷ್ಟಪಟ್ಟು ದುಡ್ದಿದ್ದು, ಒಂದೊಂದು ರೂಪಾಯಿಗೆ ಎಷ್ಟು ಬೆವರು ಸುರಿಸಿದೇನೆ ಅದು ನಿನಗೆ ಗೊತ್ತುಂಟೋ ಅಂತ ಹೇಳಿ ಅವಳಿಗೆ ಜೋರ್ ಮಾಡೋದು ಯಾವಾಗ್ಲೂ. ಅಷ್ಟೇ ಅಲ್ಲ, ರತ್ನಪಡಿ ವ್ಯಾಪಾರದಲ್ಲಿ ಇಡೀ ಪರಿಸರದಲ್ಲಿ ಯಾವ ಯಾವ ರಾಜರುಗಳು ಕರೆಸ್ತಿದ್ರು ಅಂತ ಹೇಳಿದ್ರೆ, ರತ್ನ, ಮುತ್ತು, ವಜ್ರ ಇವುಗಳ ಪರೀಕ್ಷೆಗೆ ಶ್ರೀನಿವಾಸನಾಯಕನೇ ಬೇಕು, ಅಷ್ಟು ಮಟ್ಟಿಗೆ ಪರಿಣತಿ. ಅಷ್ಟೇ ಅಲ್ಲ, ವಜ್ರ ಯಾವಾಗ್ಲೂ ಹೇಗಂತ ಹೇಳಿದ್ರೆ ಭೂಮಿಯೊಳಗೆ ಕಲ್ಲಿನ ರೂಪದಲ್ಲಿ ಸಿಕ್ಕುದು. ಅವಾಗಿನ ಕಾಲದಲ್ಲಿ ಈ ವಿಜಯನಗರ ಸಾಮ್ರಾಜ್ಯದ ಗಡಿ ಪ್ರದೇಶಗಳಲ್ಲೆಲ್ಲ ವಜ್ರ ಸಿಗ್ತಿತ್ತಂತೆ, ಆಂಧ್ರದ ಗಡಿ ಅಲ್ಲೆಲ್ಲ. ಸೊ ಅಲ್ಲಿ ವಜ್ರ ವಜ್ರವು ಆ ಭೂಮಿಯಲ್ಲಿ ಸಿಕ್ಕಿದಾಗ ಅದು ಕಲ್ಲಿನ ರೂಪದಲ್ಲಿ ಇರ್ತದೆ. ರೈತರಿಗೆ ಯಾರಿಗೋ ಸಿಕ್ಕಿದಾಗ ಅದರ ವಾರ್ತೆ ಹೇಳಲಿಕ್ಕಂತ ಶ್ರೀನಿವಾಸ ನಾಯಕ್ ಹತ್ರ ಒಂದಿಬ್ರು ಬಂಟ್ರಿದ್ರಂತೆ. ಅವ್ರು ಬಂದು ಹೇಳೋದಂತೆ, ಅಲ್ಲಿ ಒಬ್ಬ ರೈತನಿಗೆ ಕಲ್ಲು ಸಿಕ್ಕಿದೆ ಅಂತೆ ಭೂಮಿಯೊಳಗೆ ಅಂತ. ಶ್ರೀನಿವಾಸನಾಯಕ ಅಲ್ಲಿಗೆ ಹೋಗಿ ಅದಕ್ಕೆ ಕಡಿಮೆ ಕಡಿಮೆ ಆದಷ್ಟು ಚೌಕಶಿ ಮಾಡಿ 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 ಆ ಅತ್ಯಂತ ಬೆಲೆ ಬಾಳುವ ವಜ್ರಗಳನ್ನು ಅತ್ಯಂತ ಕಡಿಮೆ ಬೆಲೆಗೆ ಖರೀ ಖರೀದಿಸಿ ತಕೊಂಡ್ ಬಂದು ಅದಕ್ಕೆ ಸಾಣೆ ಕೊಟ್ಟು ಅದನ್ನ ವಜ್ರ ಮಾಡಿ. ಯಾಕಂತ ಹೇಳಿದ್ರೆ ಆ ಪರೀಕ್ಷೆ ಅನ್ನೋದು ಇವನಿಗೆ ಮಾತ್ರ ಗೊತ್ತು, ರೈತನಿಗೆ, ಪಾಪದ ರೈತನಿಗೆ ಗೊತ್ತಿಲ್ಲ. ಆ ಕಲ್ಲಿರ್ತದೆ ಅದು ಯಾವಾಗ್ಲೂ ಹಾಗೆ, ಒಳ್ಳೆಯ ಗುಣಗಳು ನಮ್ಮ ಒಳಗಿರ್ತದಂತೆ. ಆ ಗುಣಕ್ಕೆ ಸಾಣೆ ಕೊಟ್ರೆ ಮಾತ್ರ ಅದು ಹೊರಗೆ ತೋರ್ ಲೋಕಕ್ಕೆ ತೋರ್ಪಡುವ ತೋರ್ಪಡುವಂಥದ್ದು ಅಥವಾ ಲೋಕಕ್ಕೆ ಕಲ್ಯಾಣಕ್ಕಾಗಿ ಬಳಸುವಂಥದ್ದು. ಅದೇ ರೀತಿಯಲ್ಲಿ ಅದನ್ನ ಹೇಳಲಿಕ್ಕೆ ಈ ಕತೆ ಬಂದಿರ್ಬೋದು, ಗೊತ್ತಿಲ್ಲ. ಭೂಮಿ ಒಳಗಿರುವ ವಜ್ರ, ಕಲ್ಲಿನ ರೂಪದಲ್ಲಿರುವ ವಜ್ರವನ್ನ ಕಡಿಮೆ ಬೆಲೆಗೆ ತೆಗೆದುಕೊಂಡು ಬಂದು ಅದಕ್ಕೆ ಸಾಣೆ ಕೊಟ್ಟು ಅದನ್ನ ಒಳ್ಳೆಯ ವಜ್ರವನ್ನಾಗಿ ಮಾಡಿ ಶ್ರೀಮಂತರಿಗೆ ಮಾರೋದು, ರಾಜರಿಗೆ ಮಾರೋದು, ಮಾರಿ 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 ದುಡ್ಡು ಹಣ ಹಣವನ್ನ ಸಂಪಾದನೆ ಮಾಡೋದು. ಈ ಕೆಲಸಕ್ಕೆ ಶ್ರೀನಿವಾಸನಾಯಕ ಅತ್ಯಂತ ಒಂದು ಮುತುವರ್ಜಿಯಿಂದ ಮಾಡಿ ಅತ್ ಅನೇಕ ರೀತಿಯಲ್ಲಿ ಹಣವನ್ನು ಒಟ್ಟು ಮಾಡ್ತಾ ಇರುವಾಗ ಒಮ್ಮೆ ಗೋಲ್ಕೊಂಡ ಅನ್ನುವಂಥ ಊರು ಆಂಧ್ರದ್ದು, ಅಲ್ಲಿ ಒಬ್ಬ ರೈತನಿಗೆ ದೊಡ್ಡದೊಂದು ಕಲ್ಲು ಸಿಕ್ಕಿದೆ. ಆ ರೈತ ಯಾರ್ಯಾರಿಗೋ ಕೇಳ್ತಾ ಇದ್ದ ಅನ್ನುವ ವಾರ್ತೆ ಈ ಶ್ರೀನಿವಾಸನಾಯಕನ ಕಿವಿಗೆ ಬೀಳ್ತದೆ. ಸರಿ, ಇನ್ನು ತಡ ಮಾಡಿದ್ರೆ ಇನ್ಯಾರಿಗೋ ಯಾರೋ ಬಂದು ತಕೊಂಡು ಹೋಗ್ತಾರೆ ರತ್ನ ವ್ಯಾಪಾರಿಗಳು ಅಂತ ಹೇಳಿ ಒಮ್ಮೆಲೆ ನಾಲ್ಕು ಐದು ಜನನ ಕರ್ಕೊಂಡು ಗೋಲ್ಕೊಂಡಕ್ಕೆ ಯಾತ್ರೆ ಹೋಗ್ತಾನೆ. ಹೋಗ್ಬೇಕಾದ್ರೆ ಹೆಂಡತಿ ಹೇಳ್ತಾಳೆ, ಹೇಗೂ ಗೋಲ್ಕೊಂಡಕ್ಕೆ ಹೋಗ್ತಾ ಇದ್ದೀರಲ್ವಾ, ಅಲ್ಲಿ ಮಲ್ಲಿಕಾರ್ಜುನ ದೇವರಿದ್ದಾರೆ, ಆ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬನ್ನಿ. ಹೋಗೋಗ್, ನಿನ್ನ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನಕ್ಕೆ ನಾನು ಹೋಗ್ತಾ ಇಲ್ಲ, ಅದಕ್ಕಷ್ಟು ಮತ್ತಷ್ಟು ಕಾಣಿಕೆ ಅದು ಇದು ಅಂತೇಳಿ ಅಲ್ಲಿ ಒಂದಿಷ್ಟು ಖರ್ಚು, ಆ ಖರ್ಚೆಲ್ಲ ನನ್ನ ಕೈಲಿ ಆಗುದಿಲ್ಲ, ವಜ್ರ ತಕೊಂಡ್ ಬರ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ. ಆಗ ಅವಳು ಬೇಡ್ಕೊಳ್ತಾಳಂತೆ, ಆಗ್ಲಿ ನಿಮಗೆ ಬೇಕಾದ ವಜ್ರ ಅಲ್ಲಿ ಕಲ್ಲು ಅದು ನಿಮ್ಗೆ ಸಿಕ್ಕಿದ ಹೌದಾದ್ರೆ ಆಗ ನನ್ನ ಸ್ವಾಮಿಯನ್ನ ದರ್ಶನ ಮಾಡಿ ಬರ್ಬೋದಲ್ವಾ ಅಂತ. ಆಗ ಅವನಿಗೆ ಏನನ್ಸ್ತ, ಪಾಪ ಇಷ್ಟು ಕೇಳ್ಕೊಳ್ತಾ ಇದ್ದಾಳಲ್ವಾ, ಇರ್ಲಿ ಅಂತ ಹೇಳಿ ಆಯ್ತು, ನನಗೆ ನನ್ನ ಬೆಲೆಗೆ ಅವನೇನಾದ್ರೂ ಅದನ್ನ ಕೊಟ್ರೆ ಖಂಡಿತ ನಿನ್ನ ಸ್ವಾಮಿಯ ದರ್ಶನ ಮಾಡ್ಕೊಂಡ್ ಬರ್ತೇನೆ ಅಂತ. ಸರಿ, ಎಲ್ಲ ಒಂದ್ ನಾಲ್ಕೈದು ಜನ ವ್ಯಾಪಾರಿಗಳು ಇವನು ಎಲ್ಲ ಸೇರಿ ಗೋಲ್ಕೊಂಡ ಪ್ರಯಾಣ ಬೆಳೆಸಿದ್ರು. ಹೋಗಿ ಅಲ್ಲಿ ಆ ವಜ್ರವನ್ನು ಪರೀಕ್ಷೆ ಮಾಡಿದ್ರೆ ಅತ್ಯಂತ ಬೆಲೆ ಬಾಳುವ ವಜ್ರ. ಆ ವಜ್ರ ಸ ಅಸಾಧಾರಣವಾದಂತ ಇವನಿಗೆ ಮತ್ತೆ ಮತ್ತೆ ಅವರಿಗೂ ಗೊತ್ತಿಲ್ಲ ಅದು, ಆ ಪರೀಕ್ಷೆ ಅನ್ನುವಂಥದ್ದು ಮತ್ಯಾವ ವ್ಯಾಪಾರಿಗೂ ಗೊತ್ತಿಲ್ಲ. ಅಷ್ಟೊತ್ತಿಗೆ ಆ ರೈತನ ಬಳಿಯಲ್ಲಿ ಚೌಕಾಶಿ ಮಾಡಿ ಅತ್ಯಂತ ಕಡಿಮೆ ಬೆಲೆಗೆ ಅದನ್ನ ಖರೀದಿಸಿ ಅವನಿಗೊಂದಷ್ಟು ಹಣ ಕೊಟ್ಟು ಅವನ ಮನಸ್ಸಿನಲ್ಲಿರುವ ಆಸೆ ಪೂರೈ ಪೂರೈಸ್ತೀಗ. ಕಡೆಗೆ ಹೆಂಡತಿಯ ನೆನಪಾಯ್ತು, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರಲ್ವಾ, ಆಯ್ತಂತ ಹೇಳಿ ಬೆಟ್ಟ ಹತ್ತಿ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಮಾಡಿ ಬರ್ಬೇಕಾದ್ರೆ ರಾತ್ರಿ ಆಯ್ತು.